Lakshmi Nivasa ಧಾರಾವಾಹಿಯಲ್ಲಿ ಜಾನು ಹಾಗೂ ಜಯಂತ್ ಮತ್ತು ಸಿದ್ದೇಗೌಡ ಹಾಗೂ ಭಾವನವರು ಶ್ರೀಲಂಕಾಕ್ಕೆ ಹೋಗಿದ್ದರು. ಆಗ ಜಾನು ಜಯಂತ್ನ ಕಾಟದಿಂದ ತಪ್ಪಿಸಿಕೊಳ್ಳುವ ಸಲುವಾಗಿ ಸಮುದ್ರಕ್ಕೆ ಬಿದ್ದಿದ್ದಾಳೆ. ಇದಾದ ಬಳಿಕ ಜಯಂತ್ ಎಷ್ಟೇ ಹುಡುಕಿದರೂ ಸಹ ಜಾನು ಸಿಗದೇ ಇದ್ದಾಗ ಜಯಂತ್ ಭಾರತಕ್ಕೆ ವಾಪಸ್ಸಾಗುತ್ತಾರೆ. ಹಾಗೆ ಭಾರತಕ್ಕೆ ಬಂದು ಜಾನು ತವರು ಮನೆಗೆ ಹೋಗಿ ಜಾನು ಸತ್ತಿರುವ ಸುದ್ದಿಯನ್ನು ತಿಳಿಸಿದ್ದಾನೆ. ಆದರೆ ಇವತ್ತಿನ ಪ್ರೋಮೋದಲ್ಲಿ ತೋರಿಸಿರುವಂತೆ ಜಾನು ಇನ್ನು ಸತ್ತಿಲ್ಲ. ಹೌದು, ಜಾನುವನ್ನ ಅಲ್ಲಿರುವ ಜನರು ಕಾಪಾಡಿರುತ್ತಾರೆ. ಜಾನು ಈಗ ವಿಶ್ವ ತಂದೆಗೆ ಸಿಗುತ್ತಾಳೆ. ಹೌದು, ಜಾನು ತನ್ನ ತಂಗಿಯ ಮಗಳೇ ಎಂದು ಗೊತ್ತಿಲ್ಲದೆ ವಿಶ್ವನ ತಂದೆ ಈಗ ಜಾನುವನ್ನ ಕಾಪಾಡುತ್ತಾರೆ. ಹಾಗೆ ಜಾನು ಜಯಂತ್ ಕಾಟದಿಂದ ತಪ್ಪಿಸಿಕೊಳ್ಳಲು ವಿಶ್ವನ ಸಹಾಯವನ್ನ ತೆಗೆದುಕೊಂಡು ತಾನು ಬದುಕಿರುವ ಸತ್ಯವನ್ನ ಎಲ್ಲರಿಂದ ಮುಚ್ಚಿಡುವ ಸಾಧ್ಯತೆ ಸಹ ಇದೆ. ಹೌದು, ಲಕ್ಷ್ಮೀ ನಿವಾಸ ಧಾರಾವಾಹಿ ಕಥೆಯಲ್ಲಿ ಈಗ ಬದಲಾವಣೆಗಳು ಆಗುತ್ತಿದ್ದು, ಜಾನು ವಿಶ್ವನ ಸಹಾಯವನ್ನ ತೆಗೆದುಕೊಂಡು ಜಯಂತ್ನ ನಿಜವಾದ ಬಣ್ಣವನ್ನ ಎಲ್ಲರ ಮುಂದೆ ತರಲು ಪ್ರಯತ್ನಿಸುತ್ತಾಳೆ. ಈ ಮಧ್ಯ ಜಾನು ಹಾಗೂ ವಿಶ್ವನ ನಡುವೆ ಪ್ರೀತಿ ಆಗುತ್ತಾ ಅನ್ನೋದನ್ನ ಕಾದ್ ನೋಡ್ಬೇಕಾಗಿದೆ. ಆದ್ದರಿಂದ ಲಕ್ಷ್ಮೀ ನಿವಾಸ ಧಾರಾವಾಹಿಯ ಕಥೆಯಲ್ಲಿ ಬದಲಾವಣೆಗಳು ಆಗುತ್ತಿರುವ ಬಗ್ಗೆ ನಿಮ್ಮ ಅನಿಸಿಕೆ ಏನೆನ್ನುವುದನ್ನ ಕಮೆಂಟ್ ಮೂಲಕ ತಿಳಿಸಿ. ಹಾಗೆ ಈ ವಿಡಿಯೋ ನಿಮಗೆ ಇಷ್ಟ ಆಯಿತು ಅಂದರೆ please like, share and subscribe to my YouTube channel.